ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹೆಂಗೆಂಗಿದೆ ದಿನಾಲು ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ. ಹಿಂಗೆ ನನಗೆ ವಿಡಿಯೋಸ್ ಮಾಡೋಕೆ ನೀವು ಭಾಳ ಸಪೋರ್ಟ್ ಮಾಡಿದ್ದೀರಾ ಮತ್ತು ನಾನು ಭಾಳ ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಸಲುವಾಗಿ ತೊಗೊಂಬರ್ತೀನಿ. ಇವತ್ತು ನಾನು ಏನು ಮಾಡೋಣ ಅಂದ್ಕೊಂಡಿದ್ದೀನಿ ಹೇಳಿ ನೋಡೋಣ. ಈ ಬೇಸಿಗೆ ಕಾಲ ಒಳಗೆ ಏನು ಸಿಗ್ತದ ನಿಮ್ಗೆ ಗೊತ್ತಾಗಿರ್ಬೇಕು. ಏನು ಸಿಗ್ತದ ಈಗ? ಏನಾದರೂ ನಾ ಮಾಡೋಕೆ ಪ್ರಯತ್ನ ಏನಾದರೂ ಮಾಡ್ತಾಯಿದ್ದೀನಿ ನಿಮ್ಮ ಸಲುವಾಗಿ. ಏನು ಮಾಡ್ತಾಯಿದ್ದೀನಿ ಹೇಳ್ತೀರಿ? ಹಾಂ, ನಾನು ಕಮೆಂಟ್ ಮಾಡ್ಬೇಕು. ಹಾಂ, ಏನು ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ. ನಾ ಏನು ಮಾಡ್ತಾಯಿದ್ದೀನಿ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗಿರಬೇಕು. ಏನಿದು, ಇದೇನು ಗೊತ್ತಾಯ್ತಾ ನಿಮ್ಗೆ? ನೋಡಿ, ಮಾವಿನ ಹಣ್ಣು. ನಮ್ಮ ಮನೆಯವರ ಮಾವಿನ ಹಣ್ಣು ತೊಗೊಂಬಂದಿದಾರ. ಭಾಳ ಹಣ್ಣಾಗಿದಾವ, ಘಮ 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 ವಾಸನೆ ಬರ್ತಾ ಇದೆ ಮಾವಿನ ಹಣ್ಣಿಂದು. ನಾನಿದ್ರ ಇವತ್ತ ಪಾಯಸ ಮಾಡೋಣ ಅಂತ ಇದ್ದೀನಿ, ಮಾವಿನ ಹಣ್ಣಿನ ಪಾಯಸ. ಮಾವಿನ ಹಣ್ಣಿನ ಪಾಯಸ ಮಾಡ್ಕೊಡ್ತೀನಿ ನಿಮ್ಗೆ. ಚಪಾತಿ ಜೊತೆ ಪೂರಿ ಜೊತೆ ತಿನ್ಲಿಕ್ಕೆ ಬರ್ತದ. ನಾ ಹೆಂಗೆ ಹಿಂಗೆ ಮಾಡ್ತೀನಿ ಮಾವಿನ ಹಣ್ಣಿನ ಪಾಯಸ, ನೀವು ನೋಡ್ರಂತೆ. ಬರ್ರಿ ಎಲ್ಲರೂ ನನ್ನ ಜೊತೆ. ಹಣ್ಣು ಒಳಗೆ ರಾಜ ಅಂತಂದ್ರೆ ಮಾವಿನ ಹಣ್ಣು ನೋಡಿ. ಎಷ್ಟು ದೊಡ್ಡ ರಾಜ ಅಂತಂದ್ರೆ ಎಷ್ಟು ದೊಡ್ಡ ಅದಕ್ಕೆ ಮಹತ್ವ ಇರ್ತದೆ. ರಾಜ ಅಂತಂದ್ರೆ ಅದಕ್ಕೆ ಇದು ಹಣ್ಣು ಭಾಳ ಸ್ಪೆಷಲ್ ಇರ್ತದೆ. ವರ್ಷ ಒಳಗೆ ಒಂದು ಸಲ ಸಿಗ್ತದೆ, ಭಾಳ ಟೇಸ್ಟಿ ಇರ್ತದೆ. ಯಾರು ಈ ಹಣ್ಣು ಇಷ್ಟಪಡಲ್ಲ ಹೇಳಿ? ಸಣ್ಣ ಮಕ್ಕಳದಿಂದ ವಯಸ್ಸಾಗಿದವ್ರಿಗೂ ಈ ಹಣ್ಣು ಭಾಳ ಇಷ್ಟ. ನಾ ಏನು ಮಾಡ್ತಾಯಿದ್ದೀನಿ ನೋಡ್ಬಾ ಇವತ್ತು.
ಏನು?
ಹಾಂ, ಏನು ಮಾಡ್ತೀನಿ ಹೇಳಿ ನೋಡು. ಐ, ಇಬ್ಬರು ಮ್ಯಾಚಿಂಗ್, ಇಬ್ಬರು ಸೇಮ್ ಕಲರ್. ನಾ ಏನು ಮಾಡ್ತಾಯಿದ್ದೀನಿ ವಾಸನೆ ತಗೋ.
Shikarni.
Correct. ನಮ್ಮಲ್ಲೇ ನಾವು ಏನಂತೀವಿ, ಮಾವಿನ ಹಣ್ಣಿನ ಪಾಯಸ ಅಂತ ಹೇಳಿದಲ್ಲ, ಮಾವಿನ ಹಣ್ಣಿನ ಶಿಕರ್ಣಿ ಅಂತ ಅಂತಾರೆ. ಅದಕ್ಕೆ ಅದು ನಿಮ್ಗೆ ನಾನು ಮಾಡಿ ತೋರಿಸ್ತೀನಿ. ಇದು ಮಾವಿನ ಹಣ್ಣು ನಾನು ತೊಗೊಂಡಿದ್ದೀನಿ. ಇಷ್ಟು ಭಾಳ ಹಣ್ಣಾಗಿದಾವೆ ಮಾವಿನ ಹಣ್ಣು, ಪೂರ್ತಿ ಹಣ್ಣಾಗಿದ್ದ ಮಾವಿನ ಹಣ್ಣು ಅದಾವ ಇವು. ನಾನು ನಿಮ್ಗೆ ಇದೆಲ್ಲ ಸಿಪ್ಪೆ ತೆಗೆದು ಮಾಡಿ ರೆಡಿ ಮಾಡಿ ನಿಮ್ಗೆ ಮಾವಿನ ಹಣ್ಣು ತೋರಿಸ್ತೀನಿ. ಇದು ಪೂರ್ತಿ ಒಂದು ಸ್ವಲ್ಪ ಹುಳಿ ಅನ್ನೋದೇ ಇಲ್ಲ ನೋಡಿ ಇದ್ರೊಳಗೆ. ಇಷ್ಟು ನೀಟಾಗೆಲ್ಲ ರೆಡಿ ಆಗ್ಯಾವಲ್ಲ. ಯಾವ ಗಿಡದಾಗ ಯಾರು ಬೆಳೆಸಿದಾರೋ, ಅಲ್ಲಿ ಎಲ್ಲಿಂದ ಯಾವ ಊರಿಂದ ಮಾವು ಬಂದೈತೆ ನಮ್ಮ ಮನೆಗೆ ನನಗೆ ಗೊತ್ತಿಲ್ಲ. ಅವ್ರಿಗೆ ನಾನು ಧನ್ಯವಾದ ಹೇಳ್ಕೊತ ಮಾವಿನ ಪಾಯಸ ನಿಮ್ಗೆ ಮಾಡಿಕೊಡ್ತೀನಿ. ಇಲ್ಲಿ ನೋಡಿ, ಮಾವಿನ ಹಣ್ಣು ಈ ರೀತಿ ಇರ್ತದಲ್ಲ, ಈ ರೀತಿ ಮುಂಚೆ ಇದೆಲ್ಲ ತೊಳ್ಕೊಳ್ಳೋದು ಸ್ವಚ್ಛಂಗೆ. ಇಲ್ಲಿ ನೋಡಿ, ಈ ರೀತಿ ಮಾವಿನ ಹಣ್ಣು ಎಲ್ಲ ನೀಟಾಗೆಲ್ಲ ತೊಳ್ಕೊಂಡು ಈ ರೀತಿ ತೊಳ್ಕೊಳ್ಳೋದು. ಇದು ಸ್ವಚ್ಛ ತೊಳ್ಕೊಂಡೆ, ಒಂದು 2-3 ನೀರಲ್ಲಿ ಸ್ವಚ್ಛ ತೊಳ್ಕೊಂಡಿದ್ದೀನಿ ಮಾವಿನ ಹಣ್ಣು. ಈ ಥರ ಇರ್ತದಲ್ಲ, ಇದೇನು ಮಾಡೋದು, ಇದು ಇರ್ತದಲ್ಲ, ಇದು ಮೊದಲು ಮಾವಿನ ಹಣ್ಣಿಂದು ಇದು ತೆಗಿಬೇಕು ನೋಡಿ. ಇದು ಯಾವಾಗಲೂ ಇದು ಹಿಂಗೆ ಇಡೋದಿರೋದಿಲ್ಲ. ಇದೇನು ಮಾಡೋದು, ಹಿಂಗೆ ಕೈಲೇ ನಾವೆಲ್ಲ ಹಿಂಗೆ ಕೈಲೇ ತೆಗಿತೀವಿ. ಹಿಂಗೆ ಹಿಂಗೆ ಮಾಡ್ಕೊಂಡಿದ್ದು ಇದು ತೆಗಿಯೋದಿದು. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಮಾವಿನ ಹಣ್ಣಿಂದ ಹಿಂಗೆ ಇಲ್ಲೆಲ್ಲ ಚಿಕ್ಕ ಇರ್ತದಂತೆ ಇದು. ಈ ಥರ ನೋಡಿ, ಈ ಥರ ಎಲ್ಲ ಇಲ್ಲ ಇಲ್ಲಿ ತೆಗಿತೀನಿ. ಎಲ್ಲ ಮಾವಿನ ಹಣ್ಣು ತೆಗೆದು ನಿಮಗೆ ತೋರಿಸ್ತೀನಿ ಎಲ್ಲ. ಈಗ ಇದು ಎಲ್ಲ ತೆಗೆದೆ ನೋಡಿ, ಈ ರೀತಿ ಎಲ್ಲ ತೆಗೆದ್ಮೇಲೆ ಏನು ಮಾಡ್ಕೋತೀನಿ ನಾ, ಏನು ಮಾಡ್ತೀನಿ ನಾನು, ಇದಿದೆಯಲ್ಲ ಹಿಂಗೆ ಮಾವಿನ ಹಣ್ಣು ಹಿಂಗೆಲ್ಲ ನಾನು ಸಿಪ್ಪೆ ಹಿಂಗೆ ಬಿಚ್ಕೋತೀನಿ ಹಿಂಗೆ. ಇದೆಲ್ಲ ಈ ರೀತಿ ಸಿಪ್ಪೆ ಬಿಚ್ಕೊಂಡು ಇದು ಮಾಡೋದಿರ್ತದೆ. ಈ ರೀತಿ ಪೂರ್ತಿ ಎಲ್ಲ ಮಾವಿನ ಹಣ್ಣಿನ ಸಿಪ್ಪೆ ತೆಗಿಯೋದು ನೋಡಿ ಹಿಂಗೆ ನೋಡಿ, ಈ ರೀತಿ ಎಲ್ಲ ಭಾಳ ಹಣ್ಣು ಆಗದ ಇದು ಮಾವಿನ ಹಣ್ಣು, ಭಾಳ ರೆಡಿ ಅದ. ಈಗ ಒಂದು ಸ್ವಲ್ಪ ಹುಳಿ ಅಂಶ ಅನ್ನೋದೇ ಇಲ್ಲ. ಆಮೇಲೆ ನಾನು ತೊಗೊಂಡು ಬಂದಮೇಲೆ ಪಾಯಸ ಮಾಡೋದಿತ್ತು ನಂಗೆ, ಮತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದು ನಿಮ್ಮ ಸಲುವಾಗಿ ಮಾಡಿಕೊಡ್ತಾಯಿದ್ದೀನಿ ನೋಡಿ. ಈ ರೀತಿ ನೋಡಿ, ನೋಡಿ ಈ ರೀತಿ ಇರ್ತದಲ್ಲ, ಈ ರೀತಿ ಎಲ್ಲ ಮಾವಿನ ಹಣ್ಣು ಇರ್ತದಲ್ಲ, ಈ ರೀತಿ ಸಿಪ್ಪೆ ತಗೊಂಡು ಒಂದು ಬೌಲ್ ಇರ್ತದಲ್ಲ, ಒಂದು ಬೌಲ್ ಒಳಗೆ ಎಲ್ಲ ಹಾಕಿಡೋದು ನೋಡಿ ಹಿಂಗೆ. ಇಲ್ಲಿ ನೋಡಿ, ಮಾವಿನ ಹಣ್ಣಿನ ಪಾಯಸ ಮಾಡ್ಲಿಕ್ಕೆ ಏನೇನು ಬೇಕಾಗ್ತದೆ ಅಂತಂದ್ರೆ, ನಾನು ನೀರು ತೊಗೊಂಡಿಲ್ಲ ಮಾವಿನ ಹಣ್ಣಿನ ಪಾಯಸಕ್ಕೆ. ಮಾವಿನ ಹಣ್ಣು ಸಿಪ್ಪೆ, ಮಾವಿನ ಹಣ್ಣಿಂದ ಸಿಪ್ಪೆ ತೆಗೆದು ಈ ರೀತಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಕಟ್ ಮಾಡಿ ಮತ್ತೆ ನಾ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಅಂತ. ಮಾವಿನ ಹಣ್ಣು ಬೇಕಾಗ್ತದೆ, ಆಮೇಲೆ ಸಕ್ಕರೆ, ನಮ್ಗೆ ಎಷ್ಟು ಬೇಕಷ್ಟು ಸಕ್ಕರೆ, ಆಮೇಲೆ ಹಾಲು, ಆಮೇಲೆ ಇದು ಏಲಕ್ಕಿ, ಇಷ್ಟು ಬೇಕಾಗ್ತದೆ. ಇದಕ್ಕೆ ಯಾರು ಬೇಕಾದವರು ಕೊಬ್ಬರಿನೂ ಹಾಕ್ತಾರೆ, ನಾ ಕೊಬ್ಬರಿ ಅದು ಏನು ಹಾಕಲ್ಲ, ಈ ರೀತಿ ಮಾಡ್ತೀನಿ ನಾನು. ಮತ್ತೀಗ ಮಾವಿನ ಹಣ್ಣು ಏನಿದೆ ಅಲ್ಲ, ಇದೇನು ಮಾಡೋದು, ಸಣ್ಣ ಸಣ್ಣ ಪೀಸ್ ಅದಾವಲ್ಲ ಹಿಂಗೆ ಮಾವಿನ ಹಣ್ಣಿಂದ ಇದು ಸಣ್ಣ ಸಣ್ಣ ಪೀಸ್ ಈ ರೀತಿ ಇದು ಕಟ್ ಮಾಡ್ಕೊಳ್ಳೋದು. ಇದು ಈ ಥರ ನೋಡಿ, ಹಿಂಗೆ ಈ ಥರ ಇರ್ತದಲ್ಲ. ಈ ನೋಡಿ ಮಾವಿನ ಹಣ್ಣು ಹೆಂಗಿದೆ. ಈ ರೀತಿ ಏನು ಮಾಡೋದು, ಕಟ್ ಕಟ್ ಸಣ್ಣ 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 ಪೀಸ್ ಕಟ್ ಕಟ್ ಮಾಡಿ ಹಾಲು ಒಳಗೆ ಹಾಕೋದು. ಆಮೇಲೆ ನಿಂಗೆ ಪೀಸ್ ಕಟ್ ಆದಮೇಲೆ ತೋರಿಸ್ತೀನಿ ನಿಮಗೆ. ಈ ರೀತಿ ನೋಡಿ, ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡೋದು. ಹಿಂಗೂ ಮಾಡ್ಬೋದು. ಇಲ್ಲಿ ನೋಡಿ, ನೋಡಿ ಈ ಥರ ಹಿಂಗೆ ಮಾಡ್ಕೊಂಡು ಅಂದರೆ ಹಿಂಗೆ ಬಾಯಾಗ ಸಣ್ಣ ಸಣ್ಣ ಪೀಸ್ ಬರ್ತದಲ್ಲ, ಅವು ಭಾಳ ಟೇಸ್ಟ್ ಅನ್ನಿಸ್ತಾವೆ ಅವು ಹಿಂಗೆ ಮಾವಿನ ಹಣ್ಣು ನಿಮಗೆ ತಿನ್ಲಿಕ್ಕೆ. ಇಲ್ಲಿ ನೋಡಿ ಈ ಥರ. ಅದಕ್ಕೆ ನೀವು ಯಾರು ಅಕಸ್ಮಾತ್ ಊರಿನ ಕಡೆ ಯಾರಾದರೂ ಬಂದರೆ, ಊರಿಂದ ನೀವು ಆ ಕಡೆ ಎಲ್ಲ ಬಂದರೆ, ಬೆಳಗಾವಿ ಸೈಡ್ ಬಂದರೆ ಏನು ಮಾಡಿರಿ, ಮನೆಗೆ ಮಾವಿನ ಹಣ್ಣು ತೊಗೊಂಡೋಗ್ರಿ. ಇಲ್ಲಿ ಮಾವಿನ ಹಣ್ಣು ಚೆನ್ನಾಗಿ ಸಿಗ್ತದೆ. ಅವಾಗ ಏನು ಮಾಡಿರಿ, ಆ ಮಾವಿನ ಹಣ್ಣು ತೊಗೊಂಡೋಗಿ ಮನೆ ಒಳಗೆ ನಿಮ್ಮ ಹೆಂಡತಿಗೆ, ನಿಮ್ಮ ಮಕ್ಕಳಿಗೆ ಎಲ್ಲ ಪ್ರೀತಿಯಿಂದ ನೀವೇ ಮಾಡಿಕೊಡ್ರಿ ನಿಮ್ಮ ಕೈಯಿಂದ. ನಾನು ಎಲ್ಲರಿಗೂ ಕಲಿಯೋರಿಗೆ ಅದ ಇದೆ. ಇದಕ್ಕೇನು ಗ್ಯಾಸ್ ಬೇಕಾಗಿಲ್ಲ, ಏನು ಆರಾಮಾಗಿ ಎಲ್ಲರೂ ಯಾರು ಬೇಕಾದವರು ಕಲಿಯೋ ಹುಡುಗರು ಮಾಡ್ಕೋಬೋದು. ಮನೆ ಒಳಗೆ ಈಗೆಲ್ಲ ರಜೆ ಇರ್ತದೆ, ಆ ಮಕ್ಕಳು ಎಲ್ಲ ಮಾಡ್ಕೋಬೋದು. ಅದಕ್ಕೆ ಇದು ಭಾಳ ಈಸಿ ಅದ ಮಾವಿನಕಾಯಿ ಪಾಯಸ ಮಾಡೋದು, ಮತ್ತು ಭಾಳ ಟೇಸ್ಟು ಅನಿಸ್ತದೆ ಇದು. ಹಿಂಡಿ ಅದೆಲ್ಲ ಮಾವಿನಕಾಯಿ ಪಾಯಸ ಮಾಡೋರು ಮನ್ಯಾಗ ಮೊದಲೆಲ್ಲ, ಈಗ ಹಾಗಿಲ್ಲ. ಈಗ ನೋಡಿ ಎಷ್ಟು ಹೆಂಗೆ ಬಂದದ ಈಗೆಲ್ಲ ಪೀಸಸ್ ಎಲ್ಲ ಸಣ್ಣ ಸಣ್ಣ ಪೀಸ್ ಎಲ್ಲ ಹೆಂಗೆ ಹಾಕಿ ಈಗ ನೋಡಿ ಇದಾಯ್ತು. ಈ ಕಡೆ ಇದು ಸ್ವಲ್ಪ ಹಿಂಗೆ ಇದು ಭಾಳ ಜಾಸ್ತಿ ಹಣ್ಣಾಗೈತಲ್ಲ, ಅದಕ್ಕೆ ಇಲ್ಲಿ ನೋಡಿ ಇದೇನು ಇರ್ತದಲ್ಲ ಇದು ಸಣ್ಣ ಸಣ್ಣ ಪೀಸ್ ಇರ್ತಾವಲ್ಲ, ಹಿಂಗೆ ನೋಡಿ ಹಿಂಗೆ ಇದೇ ಇದ್ರೊಳಗೆ ಈ ಹಾಲೊಳಗೆ ಏನಿರ್ತದಲ್ಲ ಇದೇ ಹಾಕೋದು ನೋಡಿ. ಇದ್ರ ಕೆನಿನೂ ತೊಗೊಂಡಿದ್ದೇನೆ ನಾನು, ಹಾಲಿನ ಕೆನಿನೂ ಇದ್ರೊಳಗೆ ಅದ. ಇಲ್ಲಿ ನೋಡಿ ಮತ್ತು ಇದು ಏನಿದೆಯಲ್ಲ ಮಾವಿನಕಾಯಿ ಇದೆಲ್ಲ ಕಟ್ ಮಾಡಿದ್ದು.
ಸಕ್ಕರೆನೂ ಹಾಕೋದು.
ಹಾಂ, ಆಮೇಲೆ ಇದೇನಿದೆಯಲ್ಲ ಇದ್ರೊಳಗೆ ಹಾಕ್ಬಿಡ್ತೀನಿ ಪೀಸಸ್, ಮಾವಿನಕಾಯಿ ಪೀಸಸ್ ಹಿಂಗೆ ಹಾಕೋದು. ಅದು ತಿನ್ನಾಕ ಭಾಳ ಟೇಸ್ಟ್ ಇರ್ತದೆ ಅದು. ಆಮೇಲೆ ಅದು ಚಪಾತಿ ಜೊತೆ ಪೂರಿ ಜೊತೆ ಅದೆಲ್ಲ ತಿಂತೀವಲ್ಲ, ಭಾಳ ಟೇಸ್ಟ್ ಅನಿಸ್ತದೆ ಈ ರೀತಿ ಮಾಡಿ ಹಾಕೋದ್ರಿಂದ. ಆಮೇಲೆ ನಾನು ಏನು ಮಾಡ್ತೀನಿ, ಸಕ್ಕರೆನೂ ಹಾಕ್ಬಿಡ್ತೀನಿ ನೋಡಿ.
ಸಕ್ಕರೆ.
ಇಲ್ಲಿ ನೋಡಿ ಇಷ್ಟು ಸಕ್ಕರೆ ಹಾಕೋಣ. ಆಮೇಲೆ ಸಕ್ಕರೆ ಕರಗ್ತದೆ, ಅಷ್ಟೋ ತನಕ ನಾನು ಮಾವಿನ ಮತ್ತೆ ಪೀಸ್ ಕಟ್ ಮಾಡ್ಕೋತೀನಿ.
ನೋಡಿ, ಈ ರೀತಿ ಪೀಸಸ್ ಎಲ್ಲ ಮಾವಿನ ಹಣ್ಣಿಂದ ಹಿಂಗೆ ಪೀಸಸ್ ಮಾಡ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಅಂದ್ರೆ ನಿಮಗೆ ಒಳಗೆ ಬಾದ ಅದು ಆಗಿತ್ತಂದ್ರೂ ಸಹಿತ ಗೊತ್ತಾಗ್ತದೆ ಮಾವಿನಕಾಯಿ ಹಿಂಗೆ ಮಾಡೋದ್ರಿಂದ. ಮ್ಯಾಲೆ ಮ್ಯಾಲ್ಕ ಒಳಗೆ ಕರಿ ಆಗಿರ್ತದೆ, ಜಾಸ್ತಿ ಹಣ್ಣಾಗಿದ್ದಾಗ ಸ್ವಲ್ಪ ಒಳಗಿದಾಗ್ತದೆ. ಅದು ನೋಡ್ಕೊಂಡು ನೀವು ಮಾಡ್ಬೋದು ಹಿಂಗೆ. ಈ ರೀತಿ ಮಾಡೋದ್ರಿಂದ ಎಷ್ಟು ಬೇಕಷ್ಟು ನಿಮ್ಗೆ ಚೆನ್ನಾಗಿರೋದು ಮೇಲೆ ಮೇಲೆ ತೊಗೋಬೋದು ನೀವು. ಇಲ್ಲಿ ನೋಡಿ, ಇದು ಭಾಳ ಜಾಸ್ತಿನ ಹಣ್ಣಾಗದ ಇದು. ಆಮೇಲೆ ಭಾಳ ಸ್ವೀಟ್ ಅದ ಮಾವಿನ ಹಣ್ಣು. ಇಷ್ಟೊಂದು ಅಂದ್ರೆ ಸರಿಯಾಗಿಂತಾವು ಒಂದೊಂದು ಸ್ವಲ್ಪ ಸ್ವಲ್ಪ ಹುಳಿ ಇರ್ತಾವೆ ಆ ಥರ ಮಾವಿನಕಾಯಿ. ಆದರೂ ಇದು ಈ ಥರ ಇಲ್ಲ, ಪೂರ್ತಿ ಮಾವಿನ ಪಾಯಸ ಮಾಡುವಂಥದ್ದು ಮಾವಿನ ಹಣ್ಣು ಇದೆ ಇದು. ಇಲ್ಲಿ ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಲ್ಲ ಈಗ. ಹಿಂಗೆ ನೋಡಿ, ಈ ಪೀಸಸ್ ಮಾಡಿದ್ದೀನಿ. ಇದು ಬೇಕಾದ್ರೆ ನಮಗೆ ಏನು ಮಾಡಿ, ಅದೇ ನಾನು ಪೀಸಸ್ ಹಾಕಿದ್ದೀನಲ್ಲ ಈಗ. ಇದು ನೋಡಿ, ಈಗ ನಾನು ಈ ಎಲ್ಲ ಪೀಸಸ್ ಇದ್ರೊಳಗೆ ಹಾಕಿದ್ದೀನಲ್ಲ ಈಗ. ಇಲ್ಲಿ ನೋಡಿ, ಇಲ್ಲಿ ಇವು ಏನದಾವಲ್ಲ ಹಿಂಗೆ ಪೀಸ್ ಪೀಸ್ ಬರ್ತಾವೆ. ಇಲ್ಲಿ ನೋಡಿ, ಈ ಥರ ಇರ್ತದೆ. ಇದೇನು ಮಾಡೋದು ನಾವು, ಇದೇನು ಮಾಡಿರ್ತೀವಲ್ಲ, ಇದೇನು ಮಾಡೋದು, ಮಿಕ್ಸರ್ ಮಾಡೋದು. ಈಗ ಇದು ಮಿಕ್ಸರ್ ಮಾಡಿ ಇದ್ರೊಳಗೆ ಹಾಕೋದು. ಅವಾಗ ಏನಾಗ್ತದೆ, ಇದು ಗಟ್ಟಿ ಆಗ್ತದೆ ಪಾಯಸ. ಇಲ್ಲಿ ನೋಡಿ, ಈಗ ಹಿಂಗೆ ಹಾಲು ಟೈಪ್ ಇದೆ ಎಲ್ಲ, ಹಿಂಗೆ ಆಗಲ್ಲ ಅದು, ಗಟ್ಟಿ ಏಕ್ದಮ್ ಟೇಸ್ಟ್ ಬರ್ತದೆ ಅದು. ಅದಕ್ಕೆ ಇದು ಪೀಸಸ್ ಅದಾವಲ್ಲ, ಇದು ಪೀಸ್ ಹಂಗೆ ತಿನ್ನಾಕದ ಚಪಾತಿ ಪೂರಿ ಜೊತೆ. ಮತ್ತು ಇದು ಮಿಕ್ಸರ್ ಮಾಡಿ ಇದು ಹಾಕ್ತೀನಿ. ಇಲ್ಲಿ ನೋಡಿ, ಈ ಥರ ಇರ್ತದಲ್ಲ ಮಿಕ್ಸರ್ ಜಾರ್ ಒಳಗೆ ಈ ಥರ ಹಾಕೊಳ್ಳೋದು ನೋಡಿ. ಇದು ಈ ಥರ ಇದ್ರ ಆಮೇಲೆ ಮತ್ತೆ ಈಗ ಸಣ್ಣ ಮಾಡ್ತೀನಿ ನಾನು. ಇಲ್ಲಿ ನೋಡಿ, ಈ ರೀತಿ ಆಗ್ತದೆ ಇದು. ಈ ರೀತಿ ಇದ್ರೊಳಗೆ ಹಾಕಿದ್ರೆ ಏನಾಗ್ತದೆ, ಭಾಳ ಮಸ್ತ್ ಏಕ್ದಮ್ ಗಟ್ಟಿ ಟೇಸ್ಟ್ ಆಗ್ತದೆ. ಚಪಾತಿ ಜೊತೆ ಎಲ್ಲ ಹಚ್ಕೊಂಡು ನಾವು ಆರಾಮಾಗಿ ತಿನ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತದೆ. ಇಲ್ಲಾಂದರೆ ಎಲ್ಲ ನೀವು ಪೀಸಸ್ ಹಂಗೆ ಹಾಕ್ಬಿಟ್ರೆ ಅಂದ್ರೆ ಏನಾಗ್ತದೆ, ಪಾಯಸ ಟೈಪ್ ಆಗಲ್ಲ ಅದು, ತಿಳು ಹಾಲಿನ ಬರೀ ಹಾಲಲ್ಲಿ ತಿನ್ನಂಗೆ ಆಗ್ತದೆ. ಈ ರೀತಿ ತಿಂದರೆ ನೀವು ಏನಾಗ್ತದೆ, ಫುಲ್ ಚಪಾತಿ ಜೊತೆ ಹಿಂಗೆ ಗ್ರೇವಿ ಟೈಪ್ ಹಿಂಗೆ ಚಲೋ ಹಿಂಗೆ ಬರ್ತದೆ ಚಪಾತಿ ಜೊತೆ ತಿನ್ನಾಕ. ನೋಡಿ ಎಷ್ಟು ಗಟ್ಟಿ ಬಂದದ ಈಗ ಈ ರೀತಿ. ಅದಕ್ಕೆ ಸ್ವಲ್ಪ ಮಾವಿನ ಹಣ್ಣು ಹಂಗೆ ಕಟ್ ಮಾಡಿ ಹಾಕ್ರಿ. ಸ್ವಲ್ಪ ನೀವು ಮಿಕ್ಸರ್ ತೊಗೊಂಡು ಹಿಂಗೆ ಮಿಕ್ಸರ್ ಒಳಗೆ ಸ್ವಲ್ಪ ಇದು ಮಾಡ್ಕೊಂಡು ಜಾರ್ ಒಳಗೆ ಹಿಂಗೆ ಪೇಸ್ಟ್ ಮಾಡ್ಕೊಂಡು ಹಾಕ್ರಿ, ನಡೀತೈತಿ. ಅಂದ್ರೆ ತಿನ್ನೋರು ಇದ್ರಂದ್ರೆ. ಮತ್ತು ಇದು ನೀವು ಹಿಂಗೆ ಇಟ್ರಂದ್ರೆ ಐಸ್ ಕ್ರೀಮು ಆಗ್ತದೆ ಇದು. ಫ್ರಿಜ್ ಒಳಗೆ ಇಟ್ರಿ ಹುಡುಗರಿಗೆ ಐಸ್ ಕ್ರೀಮು ಅಂತದ್ದು ಬೇಸಿಗೆ ಕಾಲ ಒಳಗೆ ಐಸ್ ಕ್ರೀಮ್ ಥರ ಮಾಡಿಕೊಂಡು ತಿಂತಾರೆ. ಅಲ್ಲಿ ನೋಡಿ, ನನ್ನ ಕೋಗಿಲೆ ಬಂದದ ಮಾವಿನ ಹಣ್ಣಿನ ಪಾಯಸ ತಿನ್ಲಿಕ್ಕೆ. ನನಗೆ ಈಗ ಖುಷಿಯಿಂದ ನಾನು ಎಲ್ಲ ಪಾಯಸ ಮಾಡಿ ನಿಮಗೆ ಕೊಡಲಿ ಅಂತ ಹೇಳಿ ನನ್ನ ಸಲುವಾಗಿ ಹಾಡ ಹೇಳ್ತಾ ಇದೆ. ನಿಮಗೆ ಕೇಳಿಸ್ತಾ ಇದೆಯೇನಾ? ಕೋಗಿಲೆ ಧ್ವನಿ ಕೇಳಿಸ್ತಾ ಇದೆ ನಿಮಗೆ? ನೋಡ್ರಿ, ನಾನು ಕೋಗಿಲೆ ಅದರ ಹಾಡು ಕೇಳ್ಕೋತ ನಾನು ಪಾಯಸ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ನಾ ಭಾಳ ಲಕ್ಕಿ ಅದೇನು ಅನಿಸ್ತೈತಿ, ನನ್ನ ಸಲುವಾಗಿ ಅದು ಹಾಡ್ಲಿಕ್ಕೆ ಬರ್ತದ. ಇಲ್ಲಿ ನೋಡಿ, ಈಗ ನಾನು ಇದ್ರೊಳಗೆ ಏಲಕ್ಕಿ ಎಷ್ಟು ಸಣ್ಣ ಮಾಡಿ ಹಾಕ್ತೀನಿ. ಇಲ್ಲಿ ನೋಡಿ, ಏಲಕ್ಕಿ ಇದ್ರೊಳಗೆ ಜಜ್ಜಿ ಹಾಕಿದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಪಾಯಸ ಈಗ ರೆಡಿ ಅದ. ಇಲ್ಲಿ ನೋಡಿ, ನಮ್ಮ ಮಾವಿನಕಾಯಿ ಪಾಯಸ ರೆಡಿ ಆಗದ. ನೀವು ಮಕ್ಕಳಿಗೆ, ಮನೆ ಒಳಗೆ ವಯಸ್ಸಾಗಿದ್ದವ್ರು, ಹಿರಿಯರು ಇದ್ರೆ ಹಿರಿಯರಿಗೆ ಮತ್ತು ಎಲ್ಲರೂ ಮಾಡ್ಕೊಂಡು ತಿನ್ನಿರಿ. ಮತ್ತು ಜಾಸ್ತಿ ಶುಗರ್ ಇದ್ದವ್ರು ತಿಂದೇರಿ. ಮತ್ತು ಭಾಳ ಎಲ್ಲರೂ ಅಷ್ಟು ಭಾಳ ತಿನ್ನಕ್ಕೆ ಹೋಗಬೇಡಿ. ಅಕಸ್ಮಾತ್ ತಿಂದರು ಆ ದಿನ ಹಾಗಲಕಾಯಿ ಪಲ್ಯ ಅದು ಮಾಡ್ಕೊಂಡು ತಿನ್ನಿರಿ. ಇಲ್ಲಿ ನೋಡಿ, ಮಾವಿನಕಾಯಿ ಪಾಯಸ ನಿಮ್ಮ ಸಲುವಾಗಿ. ಚಪಾತಿ ಮತ್ತು ಮಾವಿನಕಾಯಿ ಪಾಯಸ ರೆಡಿ ಅದಾವೆ ನಿಮ್ಮ ಸಲುವಾಗಿ. ನಾನು ನಿಮ್ಮ ಸಲುವಾಗಿ ಮಾಡಿದ್ದೇನೆ ಇದನ್ನು. ತಿಂದ ಟೇಸ್ಟ್ ಹೆಂಗೈತೆ ಹೇಳ್ತೀರಿ ನನ್ಗೆ?
ಚಲೋ ಆಗೈತಿ.
ಚಲೋ ಆಗೈತಿ. ಆಮೇಲೆ ಚಪಾತಿ ಮತ್ತು ಮಾವಿನ ಪಾಯಸ ತಿನ್ನಡಿ ಈಗ.
ಹ್ಞೂ.
ಓಕೆ, ಮತ್ತು ನಾವು ಇದು ಫ್ರಿಜ್ ಒಳಗೂ ಇಡ್ಬೋದು ನೋಡಿ. ಈಗ ಫ್ರಿಜ್ ಒಳಗಿಟ್ಟು ಆಮೇಲೂ ನಾವು ತಿನ್ಬೋದು. ಸ್ವಲ್ಪ ಹೊತ್ತಾದ ತಂಪಾದ್ಮೇಲೂ ಟೇಸ್ಟ್ ಬರ್ತದೆ. ಫ್ರಿಜ್ ಒಳಗೆ ಇಡೋಣ ಈಗ. ಈಗ ನಾನು ಒಂದು ಸ್ಪೂನ್ ಟೇಸ್ಟ್ ಮಾಡಿ ನೋಡ್ತೀನಿ ಹೆಂಗಾಗೈತಂತ. ವಾವ್, ಭಾಳ ಮಸ್ತಾಗೈತೆ ಅಪ್ಪು, ಭಾಳ ಟೇಸ್ಟ್ ಬಂದದ, ಭಾಳ ಮಸ್ತಾಗೈತೆ ನೋಡು. ಭಾಳ ಅಂದ್ರೆ ಭಾಳ ಟೇಸ್ಟ್ ಅದ.
ಹ್ಞೂ.
ಆಮೇಲೆ ಚಪಾತಿ ಜೊತೆ ಅಂತೂ ಮಸ್ತ್ ಆಗ್ತೈತಿ.
ಹ್ಞೂ.
ನಿಮಗೆ ನನ್ನ ಮಾವಿನಕಾಯಿ ಪಾಯಸ ಮಾಡಿದ್ದು ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ನೀವು ಪಾಯಸ ಮಾಡ್ಕೊಂಡು ತಿನ್ನಿರಿ, ಎಲ್ಲರೂ ಎಂಜಾಯ್ ಮಾಡಿ.